ಅಲ್ಲ, ಅವು ಎಲ್ಲಗಳ?
ಅತ್ತಿಯಾರ ಅವ್ರ ತವ್ರ ಮನೆಗೆ ಹೋಗ್ಯಾರ.
ಓ, ಏಕ?
ಏನ ಗೊತ್ತಿಲ್ಲಪ್ಪ, ನಂಗೇನು ಹೇಳಿಲ್ಲ ಅವ್ರೇನು ಹೇಳಿಲ್ಲ ಬಿಡು. ನನಗಂತೂ ನಂಗೆ ಒಂದು ಅಕ್ಷರ ಹೇಳಿಲ್ಲ.
ಹ್ಞೂ, ನಿನ್ನೆ ನಿಮ್ಮವ್ವ ಭಾಳ ಮಾತಾಡಿದ್ಲನ. ಅಲ್ಲ, ಅಷ್ಟು ಮಾತಾಡಬಾರ್ದಾಗಿತ್ತನ ಅಂತ.
ಹಾಂ, ನಮ್ಮವ್ವ ಮಾತಾಡಿದ ತಪ್ಪು ಅನಿಸ್ತೈತಿ, ನಿಮ್ಮವ್ವ ಮಾತಾಡಿದ್ ಮಾತ್ರ ಸರಿ. ಈ ಮನ್ಯಾಗ ಎಷ್ಟು ಕೆಲಸ ಮಾಡಿದ್ರು ಆ ತಾಯಿ ಮಗನ ಕಣ್ಣಿಗೆ ಏನಾರ ಕಾಣ್ತೇನ ನಾನು? ನಾನು ಮಾತಾಡಿದ್ದು ನಮ್ಮವ್ವ ಮಾತಾಡಿದ್ದು ತಪ್ಪು ಅಂತಿರಲ್ಲ ನೀವು. ಆ ಮತ್ತು ಮನೆಗೆ ಬಂದರಲ್ಲ, ಎಂಥ ಶತ್ರುಗಳೇ ಬಂದ್ರು ಅವಮಾನ ಮಾಡಲ್ಲ ರೀ ಯಾರು. ಅಂಥದ್ದು ಅವಮಾನ ಮಾಡ್ತಾ ಇದಾರ, ನಿಮ್ಮ ಬಾಯಾಗೇನು ಕಡಬ ತುರ್ಕೊಂಡಿದ್ರ ನೀವು? ನಮ್ಮವ್ವ ಅಂದಿದ್ರೆ ತಪ್ಪೇನೈತಿ? ಮನೆಗೆ ಬಂದವ್ರಿಗೆ ಮರ್ಯಾದೆ ಕೊಡೋದು ಗೊತ್ತಿಲ್ಲ, ನೆಟ್ಟಗೆ ಮಾತಾಡ್ಸೋದು ಗೊತ್ತಿಲ್ಲ, ಇಷ್ಟು ಅವಮಾನ ಮಾಡೋದ ತೀರಾ ಅಂತ ಅಂದ್ಲು. ಅದು ಸರಿ ಅಲ್ಲ ನಾ ಕೇಳಿದ್ದು.
ಏನೋಪ್ಪ, ಏನು ಹೇಳೋದಂತೇಳಿ ನನಗೆ ಅರ್ಥ ಆಗ್ವಲ್ತತ್ತಾಗ. ಒಟ್ನ್ಯಾಗ ಇದಕ್ಕೆ ಉತ್ತರ ನನಗೆ ಏನು ಕೊಡ್ಬೇಕಂತ ಗೊತ್ತಾಗ್ವಲ್ತತ್ತಾಗ. ಅಲ್ಲ, ಈಗ ನೋಡಿ, ತವ್ರ ಮನೆಗೆ ಹೋಗಿ ಕುಂತಾಳಲ್ಲಿ. ಅಂದರೆ ಮನೆಗೆ ಬಂದು ಬೀಗ್ರು ಇಷ್ಟೆಲ್ಲ ಮಾತಾಡ್ಬಿಟ್ರಲ್ಲ ಅಂತೇಳಿ ಬೇಜಾರಾತ ಏನ ಆಕಿಗೆ.
ಅಂದ್ರೆ ನಮ್ಮವ್ವ ಮಾತಾಡಿದ ತಪ್ಪು ಅಂತ ನೀವು ಹೇಳ್ತಾ ಅದೀರಿ ಅಲ್ಲ?
ಇಲ್ಲ, ತಪ್ಪಂತಲ್ಲ, ಸ್ವಲ್ಪ ಹೇಳಿದ ರೀತಿ ಇದಾಗಿತ್ತು. ಆಮೇಲೆ ನನಗೂ ಬಾಯಿಗೆ ಬಂದಂಗೆ ಮಾತಾಡಿದ್ರು ನಿಮ್ಮವರು. ಅಲ್ಲ, ನಾನೇನು ನಿನ್ನ ಚಲೋ ನೋಡ್ಕೊಳಕತ್ತಿಲ್ಲ, ನೀನು ಒಂದು ಮಾತಾರ ಹೇಳಿದೇನ? ಇಲ್ಲ, ನಾನು ಚಲೋ ನೋಡ್ಕೊಳಕತ್ತಾರವ, ನೀನು ಯಾಕೆ ಹಂಗಂತಿ, ಹಂಗೆಲ್ಲ ಅನ್ಬೇಡ ಅಂತೇಳಿ ಒಂದು ಮಾತು ಹೇಳಲೇ ಇಲ್ಲ ನೀನು.
ಹೇಳ್ಬೇಕಂತ ಅನಿಸ್ಲಿಲ್ಲ, ಅದಕ್ಕೆ ಹೇಳಲಿಲ್ಲ.
ಅಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತೆಲ್ಲ ಅಂದ್ರಲ್ಲ. ಹಾಂ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಮ್ಮ ಅವನ್ನ ಪೊಲೀಸ್ ಹೇಳ್ಕೊಂಡು ಹೋದ್ರೆ ನಾನು ನೋಡ್ಕೊಂಡು ಸುಮ್ಮನೆ ಇರ್ತೇನೆ ಅಂತ ಮಾಡಿ ಏನ?
ನಿನ್ನೆ ಮಾತಾಡ್ಬೇಕಿತ್ತು ನಮ್ಮವ್ವ ನಮ್ಮ ಅಪ್ಪನ ಎದುರಿಗೆ. ಅವಾಗ ಸುಮ್ಮನೆ ಇದ್ರಿ, ಊಟ ಮಾಡಿದ್ರಿ ಆರಾಮಾಗಿ. ಓ, ಅವ್ರು ಹೋದ್ಮೇಲೆ ಈಗ ನಿಮಗೆ ನಿಮ್ಮವ್ವ ಮನ್ಯಾಗಿಲ್ಲ ಅಂತೇಳಿ ಹಿಂಗೆಲ್ಲ ಮಾತಾಡ್ಬೇಕು ಅನ್ಸಕತ್ತನ? ಹಾಂ, ತಪ್ಪು ನಿಮ್ದು ಐತಿ, ನಂದು ಐತಿ, ಹೌದಾ? ಆದ್ರೆ ನಿಮ್ಮವ್ವ ನಿಮ್ಮ ತಪ್ಪೇ ಇಲ್ಲ, ನಾನೇ ತಪ್ಪು ಮಾಡಿರೋದು, ನಾನೇ ನಿಮ್ಮನ್ನು ಕರ್ಕೊಂಡೋಗಿದ್ದು ಅನ್ನೋ ಅರ್ಥಕ್ಕೆ ಮಾತಾಡ್ತಾರಲ್ಲ, ಇದು ನಿಮ್ಗೆ ಏನು ಅನ್ಸಂಗಿಲ್ಲನ? ಆ ಹೇಳ್ರಿ, ಏನು ಅನ್ಸಂಗಿಲ್ಲ?
ಹೌದು, ತಪ್ಪು ಇಬ್ಬರದು ಐತಿ. ಅದು ಏನು ಮಾಡ್ಬೇಕು? ನಾನು ನಮ್ಮ ಅವ್ವಗೆ ಎಷ್ಟು ಸಲ ಹೇಳಿ ನಿನಗೂ ಗೊತ್ತೈತಿ.
ಹಾ, ಈಗ ತಲೆಯಾಗ ಹೋಗೈತಿ. ಈಗ ನೀವು ಅವಾಗೆಲ್ಲ ಹೇಳಿದ ತಲೆಯಾಗ ಹೋಗಿರಲ್ಲ ಅತ್ತಿಯರಿಗೆ. ಈಗ ನಮ್ಮವ್ವ ಹೇಳೋದೇಳಲ್ಲ, ಇದು ಚಲೆ ತಲೆ ಒಳಗೆ ಚಲೋ ಹೋಗಿರ್ತೈತಿ. ಏನ ಇನ್ಮೇಲೆ ಏನು ಆಟ ನಡೆಯಲ್ಲ ಅಷ್ಟೇ. ಇನ್ಮೇಲೆ ಆ ಮಂಗಳ ಹೆಂಗಿರ್ತಾಳ ಈ ಮನೆ ಒಳಗೆ, ನಾನು ಹಂಗ ಇರೋದು, ಅಕ್ಕಿನ ಹೆಂಗೆ ನೋಡ್ಕೊಂತಾರ ಹಂಗ ನೋಡ್ಕೋಬೇಕು ನಾನು ಅಷ್ಟೇ. ಹ್ಞೂ, ಜಾತಿ ಬೇರೆ, ನೀವು ಒಳಗೆ ಬರಂಗಿಲ್ಲ, ಹೊರಗೆ ಬರಂಗಿಲ್ಲ, ಅದನ್ನ ಮುಟ್ಟಂಗಿಲ್ಲ, ಇದನ್ನ ಮಾಡಂಗಿಲ್ಲ, ಇವೆಲ್ಲ ಹೇಳಂಗಿಲ್ಲ ಅಷ್ಟೇ.
ಅಲ್ಲ, ಆತು, ಒಪ್ಕೊಂತೇನೆ, ನಾನೇನು ಇಲ್ಲ ಅಂತ ಹೇಳಿಲ್ಲ. ಏನು ಮಾಡೋದು ಹೇಳು ಈಗ? ಹ್ಞೂ, ಹೋಗಿ ಬರಲೆ, ಕರ್ಕೊಂಡು ಬರಲೇನ ಅವನ್ನ ಬಾ ಅಂತೇಳಿ?
ನಿಮಗೆ ಬಿಟ್ಟಿದ್ದೆ, ನಿಮಗೆ ಕರ್ಕೊಂಬ ಅಂತ ನಾ ಹೇಳಿಲ್ಲ. ಅವ ನೋಡಿದ್ರೆ ಮಂಗಳ ಬೇಕು ಅಂತೇಳಿ ಹೋಗಿ ಎಷ್ಟು ಚಂದ ನಿಮ್ಮ ತಮ್ಮನ್ ನೋಡಾರ ಬುದ್ಧಿ ಕಲಿಬೋದು ನೀವು. ನಿಮ್ಮ ತಮ್ಮ ನೋಡ್ರಿ, ತಾಯಿ ಏನಾರ ಯಾಕೆ ಅನ್ಕೊಲಿ, ಹ್ಞೂ ನಂಗೆ ನನ್ನ ಹೆಂಡತಿ ಬೇಕು ಅಂತೇಳಿ ಎಷ್ಟು ಚಂದ ಹೋಗಿ ಹೆಂಡತಿ ಬೇಕಂತೇಳಿ ಅಲ್ಲಿ ಕುಂತಾರ್ರಿ. ಅಲ್ಲ, ನಿಮಗೆ ಯಾಕೆ ಹಂಗೆ ಅನ್ಸಂಗಿಲ್ಲ? ಆ ನಿಮಗೆ ಯಾಕ್ರಿ ಹಂಗೆ ಅನ್ಸಂಗಿಲ್ಲ? ಸ್ವಲ್ಪರ ನಿಮಗೆ ಹೆಂಡತಿ ಬೇಕು ಅಂತ ಅನ್ಸಂಗಿಲ್ಲನ? ಆ ಅಮ್ಮ ಅಮ್ಮ ಅಂತ ಬಾಲ ಮುದ್ರಕೊಂಡಿರ್ತೀರಲ್ರಿ ಅಸಹ್ಯ.
ಒಂದ್ಸಲ ಧೈರ್ಯವಾಗಿ ಮಾತಾಡ್ರಿ, ನನ್ನ ಹೆಂಡತಿಗೆ ಏನು ಅಂತಕ್ಕದ್ದಲ್ಲ ಇನ್ಮೇಲೆ ಅಂತೇಳಿ.
ಹ್ಞೂ ಹ್ಞೂ ಅಂತೇನಿ, ಅದ್ರಾಗೇನೈತಿ ಅಂತೇನು ಬಿಡು.
ಹ್ಮ್ ಅಂತೀರಿ, ತಿಂತೀರಿ, ಸರಿತ್ನಂಗೆ ತಿಂತೀರಿ. ಇಷ್ಟು ಹೆದರಿ ಸಾಯರಿದ್ರೆ ನನ್ನ ಯಾಕ್ರಿ ಮದುವೆ ಮಾಡ್ಕೋಬೇಕಿತ್ತು ನೀವು? ಆ ನಾನು ನನ್ನ ಪಾಡಿಗೆ ಇರ್ತಿದ್ನಲ್ಲ ಹಂಗಾದ್ರೆ. ಈಗ ನಂಗೆ ಸುಮ್ಮನೆ ತಲೆ ತಿನ್ನಕೋಬೇಡ್ರಿ. ಅರ್ಬಿ ಹೋಗ್ಯಾವು ಮುಕ್ಕಳೇರದಾವ ನೋಡ್ರಿ, ಅರ್ಬಿ ಎಷ್ಟು ಅದಾವ. ನಾ ಅರ್ಬಿ ಒಗಿಬೇಕು, ಸುಮ್ಮನೆ ನಂಗೆ ಒಟ ಒಟ ಹಚ್ಬೇಡ್ರಿ. ಈಗ ಹೋಗಿ ಕರ್ಕೊಂಬರದಿದ್ರೆ ನಿಮ್ಮ ಅವ್ನ ಕಾಲ್ ಬಿದ್ದು ತಪ್ಪಾತು ಅಂತ ಬೇಡ್ಕೊಂಡು ಕರ್ಕೊಂಬರ್ರಿ. ಯಾರು ಬೇಡ ಅಂದ್ರು ಅವರೆಲ್ಲ ಹೋಗಲ್ಲ, ಬರೋರು ಬರ್ತಾರೆ ಇಲ್ಲಿಗೆ, ಹೋಗ್ಯಾರಲ್ಲ ಹೇಳಕ್. ಅವ್ರಿಗೆ ಹೇಳಿದ್ರೆ ಅವ್ರೇನು ಮಾಡ್ತಾರ? ಇದು ನನ್ನ ಮನೆ ವಿಷಯ. ಹ್ಮ್
ಹ್ಞೂ ಹ್ಞೂ ನೀ ಹೆದರ್ಬೇಡ, ನೀನು ಹೆಂಗೆ ಹಿಂಗೆ ಈಗ ಹೆಂಗದಿ ಹಂಗೆ ಇರು. ನಿಂಗೆ ಯಾರು ನಾನು ಏನಾರು ಎದುರು ಅಂತಂದೆ, ಆ, ಆರಾಮಾಗಿರು.
ಆರಾಮಾಗೇ ಇರ್ತೀನಿ. ನೀವಂತರೂ ನನ್ನ ಪರ ನಿಲ್ಲಲ್ಲ ಅಂತ ಗೊತ್ತಾಗೈತೆ ನನಗೆ. ಇನ್ನು ನನ್ನ ಪರ ನಾನಾರು ನಿಂದಿರ್ಬೇಕಲ್ಲ. ಒಂದ್ ಮಾತು ತಿಳ್ಕೊರಿ, ಏನ ಮನಿ ಒಳಗೆ ಗಂಡ ಬರಬ್ಬರಿ ಇಲ್ಲ ಅಂದ್ರೆ ಹೆಂಡತಿಗೆ ಯಾರು ಮರ್ಯಾದೆ ಕೊಡಲ್ಲ. ಆ ತಂದೆ ಮರ್ಯಾದೆ ತಂದೆ ಬರಬ್ಬರಿ ಇಲ್ಲ ಅಂದ್ರೆ ಮಕ್ಕಳಿಗೆ ಮರ್ಯಾದೆ ಕೊಡಲ್ಲ. ಹಂಗ ಏನ ಗಂಡ ಬರಬ್ಬರಿ ಇಲ್ಲ ಅಂದ್ರೆ ಹೆಂಡತಿಗೆ ಮರ್ಯಾದೆ ಸಿಗಲ್ಲ. ಅದಕ್ಕೆ ನಾ ಹೇಳ್ತಾ ಇದ್ದೀನಿ, ನಿಮ್ಮ ಕೈ ಮುಗಿತೀನಿ, ನೆಟ್ಟ ಹೆಂಡತಿ ಪರ ನಿಲ್ಲೋದ್ ಕಲೀರಿ. ಸುಮ್ಮನೆ ನಾನು ಓಡ್ ಬಂದು ಮದುವೆ ಮಾಡ್ಕೊಳ್ಳೋವಾಗ ಇದ್ದಿದ್ದ ತಾಕತ್ ಈಗಿಲ್ಲ ನಿಮಗೆ. ಅದು ಯಾಕ ದೇವ್ರಿಗೆ ಗೊತ್ತು.
ಆತು, ಊರಿಗೆ ಹೋಗಿ ಬರ್ತೀನಿ.
ಹಾಳಾಗೋರಿ, ಯಾರು ಬೇಡ ಅಂತಾರ. ಬೇಡ ಅಂದ್ರೆ ಏನು ಕೇಳ್ತೀರಾ ನೀವು? ಅತ್ತಿಯರ ನನಗಂತೂ ಕಲ್ಲಾಗ ರುಬ್ಬಿ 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 ಸಾಕಾಗೋತಪ್ಪ. ಕಲ್ಲಾಗ ರುಬ್ಬಕ್ಕಾಗವಲ್ತ್ರಿ ಅತ್ತಿಯರ. ಎಷ್ಟು ದಿನದಿಂದ ಹೇಳಾಕತ್ತೇನಿ ಒಂದು ಮಿಕ್ಸಿ ತುಂಬ ಅಂತೇಳಿ, ತರೋವಲ್ರು. ಹ್ಞೂ ಮಿಕ್ಸರ್ ಬೇಕಾ? ನಾನು ಮಿಕ್ಸರ್ ಅಂದವ ನನಗೂ ಹಾಕಕ್ಕ ಮಾಡಕ್ಕೆ ಬರಲ್ಲ, ನೀನ ನೋಡ್ಕೋಬೇಕು ನೋಡಿ ಮತ್ತೆ ಅದನ್ನು. ಏನು ಇದು ನನ್ನ ಮಗ್ ಹೇಳ್ತಂತ ಇವತ್ತ ಬಂದಂದ್ರೆ, ಈಗ ಬಂದಂದ್ರೆ ಜಳಕ ಮಾಡಕ್ಕೆ ಹೋಗ್ಯಾನ, ಈಗ ಬರಲಿ ಹೇಳ್ತೇನೆ ಇವತ್ತು ಸಂಜೆ ಆತಂದ್ರೆ ಒಂದು ತೊಗೊಂಡೆ ಬಂದ್ಬಿಡಪ್ಪ ಅಂತೇಳಿ. ಏಟಾಗ್ಬೋದು ಅದಕ್ಕೆ ರೊಕ್ಕ? ನನಗೂ ಅದ್ರ ರೊಕ್ಕ ಪಕ್ಕ ಗೊತ್ತಿಲ್ಲ ಅತ್ತೀರ, ಅಲ್ಲಿ ಹೋಗಿ ವಿಚಾರ್ಸಿನ ಗೊತ್ತಪ್ಪ, ನಾ ಏನು ಕೇಳಿಲ್ಲ ಮಾಡಿಲ್ಲ. ಇವರು ಆ ಕಲ್ಲವಕ್ಕರ ಮನ್ಯಾಗ ಹೊಸ ಮಿಕ್ಸಿ ತಂದಾರ, ಅವ್ರನ್ನ ಕೇಳಿದ್ರೆ ಗೊತ್ತಾಗ್ಬೋದು ಎಷ್ಟು ರೊಕ್ಕ ಏನು ಎತ್ತ ಅಂತೇಳಿ. ಹೋಲ್ಬಿಡು ಮಾತಾಕಿ ಇನ್ನೇನು ಕೇಳಕ್ ಹೋಗೋದ, ಇವಂಗ ಹೇಳ್ತೇನೆ ಹೋಗಿ ವಿಚಾರಿಸಿ ಒಂದು ಯಾವ್ದು ರೊಕ್ಕಕ್ಕೆ ಒಂದು ಸರಿ ಆಕತ್ತಪ್ಪ, ಒಂದು ಮಿಕ್ಸಿ ತಂದು ಕೊಡಾಕಿಗೆ ಅಂತ ಹೇಳ್ತಾನಂತ. ಅತ್ತಿ ಸೊಸಿ ಮಾತಾಡ್ಕೊಂತ ಕುಂತವು ಅಂದ್ರೆ ಅಡ್ಗಿ ಮನ್ಯಾಗ ಅಡ್ಗಿ ಮಾಡಿದ್ಕಿಂತ ಜಾಸ್ತಿ ಬರೀ ಮಾತೇ ಆಕತಿ ಉಕ್ರದು. ಏನ ಅದು ಏನ ತರ್ಬೇಕು ಮಾಡ್ಬೇಕು ಅನ್ನತ್ತಿದ್ರಲ್ಲ ಅದು ಇದು ಕಲ್ಲಾಗ ರುಬ್ಬಿ ರುಬ್ಬಿ ಕೈ ಹೊಂಟಾವ್ರಿ ಅತ್ತಿಯಾರ, ಆಗಂಗಲ್ಲ ಇನ್ನಕ್ ನಿಗದಿಲ್ಲ, ಅದಕ್ಕೆ ಒಂದು ಮಿಸ್ಕಿ ತರ್ಬೇಕು ಮಿಸ್ಕರ್ ಅಂತ ಅನ್ನತ್ತಿದ್ಲ. ಅಯ್ಯೋ ಅದು ಅದೇ ಹಿಂಗ್ ಹಿಂಗ್ ಹಾಕತ್ಲೆ ಗಿರ್ರ ಅನ್ಸ್ಕೈ ಬಿಡ್ತತಲ್ಲ, ತೆಗಿಯವ ಸುಟ್ಟು ಬರ್ತದ ಕರೆಂಟ್ನ್ಯಾಗ. ನಮ್ಗೆ ಅದ್ರ ಚಟ್ನಿ ಪಟ್ನಿ ಎಲ್ಲ ಅದ್ರಂದೆಲ್ಲ ನಮಗೆ ತಿನ್ನಕ್ಕಾಗೋದಿಲ್ಲವ. ನಮ್ಗೇನಿದ್ರು ಕಲ್ಲಾಕ ರುಬ್ಬಿ ಕುಟ್ಟಿನೇ ತಿನ್ಬೇಕು. ನಮ್ಗೆ ಈ ಇದ್ರಾಗೆಲ್ಲ ಹಾಕಿ ಚಟ್ನಿ ಗಿಟ್ನಿ ತಿನ್ನಕ್ಕಾಗೋದಿಲ್ಲ. ಮತ್ತೆ ನೀ ಅಂಥವೆಲ್ಲ ಮಾಡಿಗಿಡಿ ಏನು, ನಾನು ಇನ್ನೂ ಎಷ್ಟು ದಿನ ಬದುಕಿರ್ತೇನೆ? ಆ ಇವತ್ತಲ್ಲ ನಾಳೆ ಶಿವನ ಪದ ಸೇರ್ತೇನೆ. ನಾ ಬದುಕಿರತನ ಮಾತ್ರ ನೀನು ನಾ ಹೇಳ್ತೇನಲ್ಲ, ಇಂಥವೆಲ್ಲ ಮಾಡ್ಬೇಡ್ರವ. ಏನು ನಮಗೆಲ್ಲ ಕಲ್ಲ ಕುಟ್ಟಿದ್ದೆ ಮಾಡ್ಕೊಡ್ರಿ ನೀವು, ಒಳ್ಳಾಗ ತಿರುವಿದ್ದು ಕಲ್ಲ ಕುಟ್ಟಿದ್ದು. ನಾ ಹೇಳ್ತೇನಲ್ಲ, ನಮ್ಗೆ ಇವೆಲ್ಲ ಇಂಥವೆಲ್ಲ ನಮ್ಗೆ ಸೇರ್ಕ್ ಬರೋದಿಲ್ಲ, ನಮ್ಗೆ ಇವು ತಿನ್ನಕ್ಕಾಗೋದು ಇಲ್ಲ. ಅಲ್ಲ ಅತ್ತಿಯರ, ಅದು ಅದು ಅಮ್ಮ ಕಲ್ಲಾಗ ರುಬ್ಬಿ ರುಬ್ಬಿ ಸಾಕಾಗಿ ಹೋಗ್ತೈತಿ, ಏನ್ ಮಾಡ್ಲಿ ನಾನಾರ? ಕಲ್ಲಾಗ ರುಬ್ಬಿ ತ್ರಾಸಾಕತ್ತೆ ಅದು ಈ ವಯಸ್ಸಕ್ಕ. ಆ ಅಲ್ಲ ಇವತ್ತ ಈ ನೆಲ ಗುದ್ದಿ ನೀರ್ ತೆಗಿಯೋ ವಯಸ್ಸು. ನಾವೆಲ್ಲ ಅಲ್ಲನ ಮಾಡಿದಾರೆ, ನಾವೆಲ್ಲ ಕಲ್ಲಾಗ ಕುಟ್ಟಿ ರುಬ್ಬಿ ಹೌದ ನಂಗೆ ಅಲ್ಲಿ ಕೆರೆಯಿಂದ ತರ್ತಿದ್ವಿ. ಈಗೆಲ್ಲ ನಳ ಆಗ್ಯಾವ ಬಾಗ್ಲಕ್ಕ, ಒಂದೊಂದು ನಳ ಆಗ್ಯಾವ ಈಗ. ಅವಾಗೆಲ್ಲ ನಾವು ನೀರು ಕೆರೆಯಿಂದ ತಗೊಂಬರ್ಬೇಕಿತ್ತು, ಹೊತ್ತೊತ್ಕೊಂಡು ಮನೆಗೆ ಬಂದು ಹಾಕಷ್ಟೊತ್ತಿಗೆ ಹೆಣ ಬಿದ್ದೋಗಿರ್ತಿತ್ತು. ದಿನಕ್ಕೇನಿಲ್ಲ ಅಂದ್ರು ಏನೋ ಒಂದು ಐವತ್ತು ಅರವತ್ತು ಕೊಡ ನೀರು ಹೊರ್ತಿದ್ವಿ ದಿನ, ಅದೊಂದು ಕೆಲಸ ಇರ್ತಿತ್ತು ನಮಗೆ ಗೊತ್ತನ. ಮತ್ತೆ ಹೊಲಕ್ಕೆ ಹೋಗಿ ಮಾಡ್ಬೇಕು, ಮನ್ಯಾಗ ಮಾಡ್ಬೇಕು ಗಂಡ ಮಕ್ಕಳಿಗೆ ಅಂತೇಳಿ. ಅಯ್ಯೇ ಇನ್ನು ನಮ್ಮಂಗೆ ಮಾಡಿದ್ರೆ ಏನಿತ್ತ ಬಾ ನಿಮ್ದು ಹಣೆ ಬಾರ, ಇಷ್ಟೆಲ್ಲ ಮಾಡ್ತಿದ್ವಿ ನಾವು ಕೆಲಸನ. ಅಜ್ಜಿ ಅದು ನಿಮ್ಮ ಕಾಲ, ಇದು ನಮ್ಮ ಕಾಲ, ನಿಮ್ಗಿದ್ದಷ್ಟು ಕಸು ನಮ್ಗಿರ್ತತನ. ಅದು ಅಲ್ಲದೆ ಅವಾಗ ಇದ್ದಿದ್ದಿಲ್ಲ ಮಾಡಿರಿ, ಈಗ ಐತಲ್ಲ ತಗೊಂಬರೋದ್ರಾಗ ಏನಿದು? ಹುಡುಗ ಬೆಳಗ್ಗೆ ತಯಾರು ಮಾಡೋದು, ಸಾಲಿ ಕಳ್ಸೋದು, ಮನ್ಯಾನ ಕೆಲಸ ಮಾಡ್ಕೊಳ್ಳೋದು, ಇವ್ರಿಗೆ ಎಲ್ಲ ಊಟಕ್ಕೆ ಕಟ್ಬೇಕು ಮಾಡ್ಬೇಕು, ಮನ್ಯಾಗ ಇಷ್ಟು ಕೆಲಸ ಕುಟ್ಕೊಂತ ರುಬ್ಕೊಂತ ಕುಂದ್ರಲೇನ. ಅದಕ್ಕೆ ನಂಗೆ ಮಿಕ್ಸರ್ ಆಗ್ಬೇಕತ್ತಿ ಅಜ್ಜಿ. ಏನಾರ ಮಾಡ್ಕೊರವ, ನನಗೆ ಮಾತ್ರ ನೋಡು ನೀವು ಕಲ್ಲಾಗ ರುಬ್ಬಿದ್ದ ಅಡಿಗೆನೇ ಬೇಕು ಅಷ್ಟೇ, ಊಟನ ಮಾಡಂಗಿಲ್ಲ ನಾನು. ಈ ಮುದುಕಿದೊಂದು ದೊಡ್ಡ ಕಾಟ ಆತಾಗ, ಹಾಳಾದತ್ತಾಗ. ಕಲ್ಲಾಗ ರುಬ್ಬಿದ್ದೆ ಆಗ್ಬೇಕಂತ, ಕಲ್ಲಾಗ ರುಬ್ಬಿದ್ದೆ ಸಾಕಾಗತ್ತ ತಗೋ. ನಾನು ಸುಮ್ಮನಿರ್ ನೀನು, ನಾ ಎಲ್ಲ ನನ್ನ ಮಗ್ ಹೇಳಿ ತರಿಸ್ಕೊಡ್ತೀನಿ, ಅದ್ರಾಗ ಮಾಡು. ತಿನ್ಲಿಲ್ಲ ಅಂದ್ರೆ ತಿನ್ಲಿಲ್ಲ, ಹ್ಞೂ ತಲೆ ಕೆಡ್ಸಕತ್ತಾಗ, ಎಲ್ಲ ತಾನೇ ತಿಂತಾರೆ, ಸುಮ್ಮನೆ ಇರು ನೀನು. ಸುಮ್ಮನೆ ಅದ್ರಾಗ ಮಾಡಿ, ಅದು ಹೆಂಗೆ ತಿನ್ನಂಗಿಲ್ಲ ನಾನು ನೋಡ್ತೀನಿ. ಅಲ್ಲ ಎಲ್ಲ ಒಂದಕ್ಕೂ ಹಿಂಗೆ ಮಾಡ್ತಾರಪ್ಪ ತಗ, ಕಲ್ಲಾಗ ರುಬ್ಬಿದ್ದೇ ಬೇಕಂತ. ಅಲ್ಲ ಬಗ್ಗು ನೀ ಅಂದಿದ್ದೇನು ನಂಗೆ ಕೇಳಿಸಿಲ್ಲ ಅಂತ ಮಾಡಿ ಏನು? ಹಾಂ ಎಲ್ಲ ಕೇಳೈತಿ. ಅದೇನ ಮಿಸಂದಾಗ ರುಬ್ಬಿದ್ದು ಮಾಡಿದ್ದು ತಿಂದ್ರ ಆಯಾಸ್ ಕಡಿಮೆ ಆಕತ್ತಂತ ಗೊತ್ತಾನ? ಆ ನಂಗೆ ತಿನ್ನಕ್ಕಾಗಲ್ಲ ಅದ್ರೊಳಗೆ. ಅಲ್ಲ ಅತ್ತಿಯರ, ಈಗ ಹತ್ತತ್ರ ತೊಂಬತ್ತು ವಯಸ್ಸು ಆಗಕ್ ಬಂತು, ಇನ್ನೂ ಆಯಸ್ ಕಡಿಮೆ ಆಕತಿ, ನಾ ಅದ್ರಾಗ ತಿನ್ನಲ್ಲ, ಚಟ್ನಿ ನನಗೆ ಕಲ್ಲ ಕುಟ್ಟಿದ್ದೇ ಬೇಕು ಅಂತಿರಲ್ಲ, ಇನ್ನು ಎಷ್ಟು ವರ್ಷ ಬದುಕ್ಬೇಕಂತ ಮಾಡಿರಿ? ಹೊಲ ಬೆಂಡ್ಲಿ ಅಂದ್ರೆ ದೌಡ್ ನನ್ ನಿಗರ್ ಬಡ್ದು ನೀರು ಕುಡಿಬೇಕಂತ ಕಾಯ್ತಾ ಇದೀನಿ ನೀನಲ್ಲ? ಆ ಅಬ್ಬ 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 ಅಬ್ಬ, ಏನ್ ಚಾಲಾಗ್ತಾನ ಏನ್ ಚಾಲಾಗ್ತಾನ. ಇರ್ತೇನ್ರೇ ಇರ್ತಾನೆ, ನಿಮ್ಮನ್ನ ಕಳಿಸಿ ಹೊಕ್ಕನಿ. ನೋಡು ಎಷ್ಟು ಸೊಕ್ಕ ಮುದುಕಿಗೆ, ಸುಮ್ಮನಿರ್ ನೀ ತರ್ಸಲ್ಲ. ಹ್ಞೂ ದೇವ್ರೇ, ತಂದು ಗುಡ್ಲೆ ಜಗಳ ಮಾಡಕತ್ರ ಸಿಟ್ಟು ಬಂದ್ರೆ ಹಿಟ್ಟು ಮಕ್ಳಿ, ಸುಮ್ಮನಿರ್ನಿ. ಅವ್ವ ಅವ್ವ ನಂಗೆ ಇಲ್ಲಿಗೆ ಬಂದಿದ್ದಕ್ಕೆ ಬೇಜಾರಾಗಕತ್ತವ. ಯಾಕ ಇಲ್ಲಿಗೆ ಬಂದಿದ್ದಕ್ಕೆ ಬೇಜಾರಾಗಕತ್ತೈತೆ? ಮತ್ತೆ ನೋಡು, ಅವಾಗ ಒಂದು ಸ್ವಲ್ಪ ಅಲ್ಲೇ ಇದ್ದು ಒಂದು ನಿಮ್ಮ ಅಪ್ಪ ಫೋನ್ ಹಚ್ಚಿದ್ರೆ ಆಕಿತ್ತಪ್ಪ. ಹ್ಞೂ ಹೋಲ್ ಬಿಡು, ಹಂಗಾರ ನಾಳೆ ಹೋಗ್ತೀಯಾ ಊರಿಗೆ? ಹ್ಞೂ ಅದಕ್ಕಲ್ಲ, ಇಲ್ಲಿಗೆ ಬಂದಿದ್ದು ಬೇಜಾರಾಗಕತ್ತೈತಿ ಅಂತ ಯಾಕೆ ಹೇಳಿದೆ ಅಂತಂದ್ರೆ, ಯಾಕಂತಂದ್ರೆ ಇಲ್ಲಡಿಲ್ಲಿ ಇದು ಅವ್ರು ಮನಿಗೆ ಬಂದು ಬಾಯ ಬಾಯ್ ಮಾಡಿ ಬೈದ್ರಲ್ಲ, ಅದು ಬೈದಿದ್ದು ನೋಡ್ಬೇಕಿತ್ತು ನಾನು. ಅದಕ್ಕೆ ಬೇಜಾರಾಗತ್ತೈತೆ. ಅಯ್ಯೋ ಹುಡುಗಿ, ಥ ತಿಗಿ ಇಂಥವೆಲ್ಲ ಮಾತಾಡಬಾರ್ದು. ಹ್ಮ್ ಆತು. ಕಸ್ತೂರಿ ಅಡಿಗೆ ಆತನವ? ಹಾ ಆಗತತ್ರಿ ಅತ್ತಿಯರ. ಈಕೇನ್ ಮುಂದ್ ಕುಂತ ಅಡಿಗೆ ಕಲಿಯಾಕತ್ತಾಳನ? ಇಲ್ಲ ಹಂಗ ಮಾತಾಡ್ಕೊಂತ ಕುಂತಾಳ. ಹ್ಮ್ ಅಲ್ಲ, ಆ ಹುಡುಗಿ ನೋಡಿದನ ಅವ್ರವ್ ಬಂದು ಅಷ್ಟೆಲ್ಲ ಮಾತಾಡ್ಬಿಟ್ಲಂತೆ ಪಾಪ ನನ್ನ ಮಗಳಿಗೆ. ಅಯ್ಯ ಅಜ್ಜಿ ಸುಮ್ನಿರ್. ಹ್ಮ್ ಅವ್ರಷ್ಟೆಲ್ಲ ಮಾತಾಡಿದ್ರಂತ, ಇವ್ರೆಷ್ಟು ಮಾತಾಡಿರ್ತಾರ ನಿಮ್ಗೆ ಗೊತ್ತಾಯ್ತಾನ? ಹ್ಮ್ ಯಾವಾಗ ನೋಡಿದ್ರೆ ನಮ್ಮ ಮಂಗಳ ಹಂಗ ರೊಕ್ಕಿದ್ದಕ್ಕಿ ಮಾಡಕ್ಕಿ, ಅಕ್ಕಿ ಕೂಡ ಅಷ್ಟು ರೊಕ್ಕ ಐತಿ ಇಷ್ಟು ರೊಕ್ಕ ಐತಿ, ಆ ಆ ಕಿತ್ತಿ ಅದು ಅದು ಏನದು ಆ ನಮ್ಮ ಅದು ಅವ್ರಷ್ಟು ಕೊಡ್ತಾರ ಇಷ್ಟು ಕೊಡ್ತಾರ ಅಂತ ಬರೀ ಇದನ್ನ ಅಂತಿರ್ತಾರ. ಅದಕ್ಕೆ ಸಿಟ್ಟು ಬಂದತ್ತ ಅವ್ರಿಗೆ. ಅಯ್ಯೋ ಅತ್ತಿ ನನ್ನ ಮನೆ ಸೊಸಿ ಮಾಡ್ಕೊಂಡಿದ್ ಯಾಕಂತ ಗೊತ್ತಾ? ಆ ಇಲ್ಲಿಂದ ಜಾಸ್ತಿ ಸಂತಿ ಸಾಮಾನ ಬಂಗಾರ ಸೀರೆ ಎಲ್ಲ ಸಿಗ್ತತಿ ಅಂತ ಮಾಡ್ಕೊಂಡತಂತೆ. ಮೊನ್ನೆ ರೂಪಾಕ್ಕ ಅಂದ್ಮೇಲೆ ನಂಗೆ ಗೊತ್ತಾಗಿದ್ದು, ರೂಪಾಕ್ಕ ಅತ್ತಿ ಇದ್ರಿಗೆ ಅಂತ. ಹ್ಮ್ ಸಂತಿ ಸಾಮಾನ ಜಾಸ್ತಿ ಸಿಗ್ತತಂತೇಳಿ ನಾಟಕ ಮಾಡಿ ನಾ ಸೊಸಿ ಮಾಡ್ಕೊಂಡಿರಿ, ನಮ್ಗೇನ್ ಗೊತ್ತಿಲ್ಲ ಅಂತ ಮಾಡಿರನ ಅಂತೇಳಿ. ಹ್ಮ್ ಎಷ್ಟು ಬೇಜಾರಾತ್ ಗೊತ್ತನ. ಅದಾದ್ಮೇಲೆ ಅನ್ನೋಕರೇನ ಮಾಮನು ಅದಕ್ಕೆ ಮದುವೆ ಆಗ್ಯಾನ ಹಂಗಾರ. ನನಗೆ ಈಗೆಲ್ಲ ಗೊತ್ತಾಗತ್ತೈತೆ, ನಂಗೆ ಎಲ್ಲ ಗೊತ್ತೈತೆ, ನಂಗೆಲ್ಲ ಗೊತ್ತೈತೆ ನಂಗೆ. ಹ್ಮ್ ಏ ಆ, ಹಂಗೆಲ್ಲ ಏನಿಲ್ಲ, ಹಂಗ್ಯಾಕ್ ಮಾತಾಡ್ತಿ? ಹಂಗೆಲ್ಲ ಮಾತಾಡ್ಬಾರ್ದವ. ಹಿಂಗ್ ಮಾತಾಡೇ ನೀನ್ ಆಕಿಗೆ ಬೇಜಾರ್ ಮಾಡ್ತಿ ಮತ್ತೆ. ಆ ಹಂಗೆಲ್ಲ ಮಾತಾಡ್ತಾರನ್ನ, ಶಾಣೆ ಅಲ್ಲ ನೀನು. ಅಯ್ಯೋ ಹುಚ್ಚಿ. ಅಯ್ಯ, ನಾ ಸುಳ್ಳು ಹೇಳತ್ತಿಲ್ಲಮ್ಮ, ಖರೇನ. ಹಂಗಂದಾಗ ಅತ್ತಿ ಸುಮ್ಮನೆ ಇತ್ತು. ಹ್ಮ್ ವಾ ದೇವ್ರ, ಈ ಹುಡುಗಿಗೆ ಏನ್ ಹೇಳದಂತ.
ಬಾ.
ಯಾರ? ಆ ಅಂಬರೀಷ್ ಬಂದಾನ? ಅಂಬ್ರೆ ಬಂದಾನ ಕಾಂತತೆ. ಓ ಓಹೋ, ನೋಡ್ಬೇಕು ಏನಾಕೈತೆ ಅಂತೇಳಿ. ಸರಿ ಅವ, ಸರಿ ಸರಿ. ಏ ಸೌಕಸ. ವಾ, ಏನ್ ಹುಡುಗಿವ.